ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಹೃದಯ ಸಾಮ್ರಾಟ್ episode one nought three. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಗೆಳೆಯ ಮತ್ತು ತಂಗಿಯೆಡೆಗೊಂದು ಉರಿನೋಟ ಬೀರಿದ್ದ. ಮಾತನಾಡದೆ ನಿಂತಿದ್ದ ದೊಡ್ಡಪ್ಪನ ಪಕ್ಕ ಹೋಗಿ ನಿಂತಳು. ಅವಳನ್ನ ಅಪ್ಪಿ ಮನಸಾರೆ ಅತ್ತು ಬಿಟ್ಟರು ಮೋಹನ್. ಎಷ್ಟೆಂದರೂ ಮುದ್ದಿನ ಮಗಳು. ತಮ್ಮ ಸ್ವಂತ ಮಗನಿಗಿಂತ ಹಿಡಿ ಹೆಚ್ಚು ಪ್ರೀತಿ ಎಂದರೆ ತಪ್ಪಿಲ್ಲ. ಮನೆಯ ಒಬ್ಬಳೇ ಹೆಣ್ಣು ಮಗಳು ಎನ್ನುವ ಒಂದೇ ವಿಷಯ ಸಾಕು. ತಮ್ಮನ ಮಗಳೆಂದು ಅವರೆಂದೂ ಪ್ರೀತಿಯನ್ನ ಹಂಚಿದವರಲ್ಲ. ಅದರಲ್ಲಿ ಎರಡೇ ಮಾತೇ ಇಲ್ಲ. ಮೂವರಿಗೂ ಸಮಾನ ಪ್ರೀತಿ. ಮಗಳೆಡೆ ಉರಿನೋಟ ಬೀರಿದ್ದು ಸರಿ ಕಾಣಲಿಲ್ಲ ಮೋಹನ್ರವರಿಗೆ. ತಂಗಿಯ ಬಳಿ ಓಡಿ ಬಂದ ಆದಿ. ಅಣ್ಣ ಸಾರಿ, ನಿಧಾನವಾಗಿ ಸಾಮ್ರಾಟ್ ಕಡೆ ನೋಡುತ್ತಾ ಆದಿಗೆ ಹೇಳಿದ್ಲು. ಅದು ಯಾವ ಅಣ್ಣನಿಗೆ ಹೇಳಿದ್ಲೋ, ಆದರೆ ಆದಿಗೆ ತಂಗಿಯನ್ನು ನೋಡಿ ಖುಷಿಯೇ ಆಗಿತ್ತು. ಪರವಾಗಿಲ್ಲ, ನೀನು ಬಂದಲ್ಲ ಅಷ್ಟೇ ಸಾಕು, ಅವಳ ತಲೆ ನೇವರಿಸಿದ್ದ ಆದಿ. ಇನ್ನೂ ಮುನಿಸಲ್ಲೇ ನಿಂತವಳನ್ನ ಮಾತನಾಡಿಸಲು ಪ್ರಯತ್ನಿಸಿದ ಸಾಮ್ರಾಟ್. ಹಾಗಾದ್ರೆ ಇವಾಗ ನೀನು ನನ್ನೊಡನೆ ಮಾತನಾಡೋಲ್ಲ ಅಲ್ವಾ? ಅವನೂ ಕೈಕಟ್ಟಿ ನಿಂತು ಕೇಳಿದ್ದ. ಮೂತಿ ತಿರುವಿದಳು ಲಹರಿ ಅವನ ಕಡೆ ನೋಡದೆ. ಪಂಚಮಿಯನ್ನ ಆದಿಗೆ ಒಪ್ಪಿಸಿ, ನನ್ನ ಮುದ್ದಿನ ಮೊಮ್ಮಗಳು ಈ ತಾತನ ಬಳಿಯೂ ಬರೋಲ್ವಾ? ತಾತ ಕೂಡ ನಿನ್ನನ್ನು ತುಂಬ ಮಿಸ್ ಮಾಡ್ಕೊಂಡ. ಆದರೆ ಮೊಮ್ಮಗಳಿಗೆ ತಾತನ ಚಿಂತೆಯೇ ಇಲ್ಲ, ಬೇಸರವಾದಂತೆ ನಟಿಸಿದರು ಮೋಹನ್ ಅವಳ ಮುಂದೆ ಕೂರುತ್ತಾ. ಮಾವನನ್ನ ಬಿಟ್ಟು ತಾತನ ಬಳಿ ತಿರುಗಿದ್ಲು. ತಾತ, ನಾನು ನಿನ್ನನ್ನೇ ಹೆಚ್ಚು ಮಿಸ್ ಮಾಡ್ಕೊಂಡಿದ್ದು ಗೊತ್ತಾ? ಅವರ ಕೊರಳಿಗೆ ಜೋತು ಬಿದ್ದಳು. ಮಾವನ ಕಡೆ ವ್ಯಂಗ್ಯದ ನೋಟ ಬೀರಿದಳು. ನನ್ನ ಮುದ್ದು ರಾಜ್ಕುಮಾರಿ, ಅದೆಷ್ಟು ದಿನವಾಯಿತು ನಿನ್ನನ್ನು ನೋಡಿ, ಎಷ್ಟು ಸಣ್ಣ ಆಗಿದೆಯಾ. ಈ ತಾತನಿಗೆ ಒಂದು ಫೋನ್ ಮಾಡಿ ತಿಳಿಸಿದ್ರೂ ನಿಮ್ಮಪ್ಪನಿಗೆ ಎರಡು ಬಿಟ್ಟು ನಿನ್ನನ್ನು ಕರ್ಕೊಂಡು ಬಂದು ಬಿಡ್ತಿದ್ದೆ, ಅವಳ ಬೆನ್ನು ನೇವರಿಸಿದರು ಮೋಹನ್. ಓ ಹಾಗೆ, ನನ್ನೊಡನೆ ಮಾತನಾಡದೇ ಇರುವವರ ಜೊತೆಗೆ ನಾನು ಮಾತಾಡೋಲ್ಲ. ಕೋಪ ಮಾಡಿಕೊಂಡರೆ ನಮ್ಮನ್ನ ಮೀರ್ಸೋರುಂಟೆ? ಲಹರಿಯ ಕಡೆಗೊಂದು ಕೆಣಕುವ ನೋಟ ಬೀರಿ ಹಿಂದೆಯೇ ಬಂದು ನಿಂತಿದ್ದ ನಿರಂಜನ್ ಮತ್ತೆ ಸುದರ್ಶನ್ರನ್ನ ಮಾತನಾಡಿಸಿದ ಸಾಮ್ರಾಟ್. ತುಂಬ ವರ್ಷಗಳ ನಂತರ ನಮ್ಮನೆಗೆ ಬಂದು ಅಲ್ಲೇ ನಿಂತ್ರೆ ಹೇಗೆ, ಬನ್ನಿ ಒಳಗೆ. ಅವರಿಬ್ಬರ ಹೆಗಲ ಮೇಲೆ ಕೈ ಹಾಕಿ ಕುಶಲೋಪರಿ ವಿಚಾರಿಸಿದ್ದ ಸಾಮ್ರಾಟ್. ಹ್ಮ್, ನೀನಂತೂ ನಮ್ಮನ್ನ ಇನ್ವೈಟ್ ಮಾಡಿರ್ಲಿಲ್ಲ, ಅಂತೂ ಪಂಚಮಿ ಆಕಾಶ್ನಿಂದ ಬರುವಂತಾಯ್ತು ಅಷ್ಟೇ. Thanks ಕಣೋ ಆಕಾಶ್, ಅಂತೂ ವಿ ಐ ಪಿನ ಮೀಟ್ ಮಾಡಿಸ್ದೆ, ಅವನತ್ತ ತಿರುಗಿ ಹೇಳಿ ಮತ್ತೆ ಸಾಮ್ರಾಟ್ ಮುಖ ನೋಡಿದ ನಿರಂಜನ್. ನಮ್ದಿರ್ಲಿ, ನೀವು ಹೇಗಿದ್ದೀರಾ ದೊರೆ? ನಿಮ್ಮ ಹಳೆ ನಂಬರ್ ಕೂಡ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲಿಲ್ಲ.
ದೊರೆ ಅಂತ ನೀವೇ ಅಂದ್ರಲ್ಲ, ದೊರೆ ಚೆನ್ನಾಗೇ ಇರ್ತಾನೆ, ಬನ್ನಿ ಕೂತ್ಕೊಳ್ಳಿ. ಮೂವರು ಕುಳಿತರೆ ನಿಂತೇ ಇದ್ದ ಆಕಾಶ್ಗೆ ಹೇಗೆ ರಿಯಾಕ್ಟ್ ಮಾಡಬೇಕೋ ತಿಳಿಯಲಿಲ್ಲ. ಆಗಲೇ ಪಂಚಮಿ ಆದಿಯೊಂದಿಗೆ ಹೋಗಿಯಾಗಿತ್ತು. ಕಣ್ಣಲ್ಲೇ ಸನ್ನೆ ಮಾಡಿದ್ರು ಸೌಂದರ್ಯ ಆಕಾಶ್ಗೆ ಒಳಗೆ ಬರುವಂತೆ. ಅವನ ರೂಮಿಗೆ ಹೋದ ತಕ್ಷಣವೇ ಲಯ ಮತ್ತೆ ಸೌಂದರ್ಯ ಮಾತು ಶುರು ಮಾಡಿದರು. ಅವನು ಬೇಸರದಲ್ಲಿದ್ದಾನೆ, ಒಂದು ಕೊಟ್ಟರೂ ಗೆಳೆಯ ಅನ್ನೋ ಸಲಿಗೆಯಲ್ಲಿ ಆಶ್ಚರ್ಯವಿಲ್ಲ. ನೀನು ಹೆಚ್ಚು ಅವನ ಮುಂದೆ ಹೋಗಬೇಡ. ಅವನಿಗೆ ನಿನ್ನ ಜೊತೆಗೆ ಮಾತನಾಡಿಲ್ಲ ಅಂದರೆ ಆಗೋಲ್ಲ, ಖಂಡಿತ ಮಾತಾಡ್ತಾನೆ. ನೀನು ರೆಸ್ಟ್ ಮಾಡು ಅಲ್ಲಿವರೆಗೂ, ಅವನು ಅವ್ರ ಜೊತೆಗೆ ಇರಲಿ. ಹೊಡೆದ್ರೂ ಪರವಾಗಿಲ್ಲಮ್ಮ, ನಾನು ಅವನ ಜೊತೆ ಕ್ಷಮೆ ಕೇಳ್ತೀನಿ, ಮಾತಾಡದೆ ಹೇಗಿರಲಿ, ಇಷ್ಟು ದಿನ ಇದ್ದದ್ದೇ ಹೆಚ್ಚು ಸಂಕಟಪಟ್ಟಿದ್ದ ಆಕಾಶ್. ಆಕಾಶಣ್ಣ, ನಿಮಗೆ ಬುದ್ಧಿ ಇಲ್ಲ ಅಂತ ಮತ್ತೆ ಮತ್ತೆ ಪ್ರೂವ್ ಮಾಡ್ತೀರಿ. ಸ್ವಲ್ಪ ಸಮಯ ಅವರ ಕೋಪ ನಿಮ್ಮನ್ನು ನೋಡಿದಾಗ ಹೆಚ್ಚಾಗಿರತ್ತೆ, ಆದರೆ ಅದಕ್ಕೂ ಹೆಚ್ಚು ನಿಮ್ಮ ಮೇಲೆ ಪ್ರೀತಿ ಇದೆ. ಅದೇ ಪ್ರೀತಿಯಲ್ಲಿ ಹೊಡೆದ್ರೆ ಅವ್ರಿಗೂ ಬೇಸರ, ನಿಮಗೂ ಬೇಸರ. ಅದಕ್ಕೆ ಹೇಳಿದ್ದು ಸ್ವಲ್ಪ ಇಲ್ಲಿಯೇ ಇದ್ದು ರೆಸ್ಟ್ ಮಾಡಿ. ಮತ್ತೆ ಮಾತನಾಡಲಿಲ್ಲ ಆಕಾಶ್. ತಲೆ ಕೆಳಗೆ ಮಾಡಿ ಕುಳಿತ. ತಲೆ ಹೋಗುವಂಥದ್ದು ಏನಾಗಿಲ್ಲ ಆಕಾಶ್, ನೀವಿಬ್ರು ಹೇಳ್ದೆ ಕೇಳದೆ ಹೋಗಿದ್ದು ತಪ್ಪು. ಬಿಟ್ರೆ ನಿಮ್ಮ ಉದ್ದೇಶ ಒಳ್ಳೇದೇ ಅಲ್ವಾ? ಅದನ್ನೆಲ್ಲ ಬಿಡು, ಆರಾಮಾಗಿರು. ಅವನ ತಲೆ ನೇವರಿಸಿದ್ರು ಸೌಂದರ್ಯ. ಏನು ಮಾಡೋದಮ್ಮ, ಅವನ ಬಗ್ಗೆ ಗೊತ್ತಿದ್ದೂ ನಾನು ದುಡುಕ್ಬಿಟ್ಟೆ. ಆದರೆ ಈಗಲೂ ಅವನಿಂದ ದೂರ ಹೋಗಿದ್ದಕ್ಕೆ ನನಗೆ ಬೇಸರವಿಲ್ಲ. ಅವರಿಬ್ಬರೂ ಖುಷಿಯಾಗಿದ್ದಾರಲ್ಲ, ಅಷ್ಟೇ ಸಾಕು. ನನ್ನ ವಿಜಿ ತುಂಬ ಹೊತ್ತು ನನ್ನ ದುಃಖಕ್ಕೆ ದೂಡೋಲ್ಲ ಅಂತ ನಂಗೆ ಗೊತ್ತು. ಸರಿ ಕಣೋ, ನೀವಿಬ್ಬರು ಮೊದಲಿನಂತೆ ಮಾತಾಡ್ತೀರಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದರೆ ಕೆಲವು ಪ್ರಾಣ ಸ್ನೇಹಿತರು ಕೆಲವೊಂದು ವಿಷಯಕ್ಕೆ ದೂರಾಗಿ ಸಾಯೋವರೆಗೂ ಮಾತನಾಡದೆ ಉಳಿದವರನ್ನು ನೋಡಿದ್ದೀನಿ. ನಿಮ್ಮಿಬ್ಬರ ಸ್ನೇಹ ಹಾಗಾಗದಿರಲಿ. ಸೌಂದರ್ಯರ ಮಾತಿಗೆ ಮತ್ತಷ್ಟು ಭಯ ಆವರಿಸಿತ್ತು ಆಕಾಶ್ಗೆ. ಇವನು ಹಾಗೆಯೂ ಬೇಕಾದರೆ ಇರುವವನೇ, ಮನಸ್ಸನ್ನು ಕೇಂದ್ರೀಕರಿಸುವುದರಲ್ಲೂ ನಿಸ್ಸೀಮ. ಗೆಳೆಯನಾದರೂ ಸರಿ, ಬೇರೆ ಯಾರಾದರೂ ಸರಿ. ಆದರೂ ನನ್ನ ವಿಜಿದು ಅಷ್ಟು ಕಲ್ಲು ಹೃದಯಾದರೂ ಗೆಳೆಯ ಅನ್ನೋ ಪ್ರೀತಿ ಇದ್ದೇ ಇದೆ. ಆದರೆ ನಾವೇ ಹೀಗೆ ಮಾಡಿದ್ವಿ ಅಂತ ಅವನು ಯೋಚನೆ ಮಾಡಿ ನನ್ನ ದೂರ ಮಾಡಿದ್ರೆ? ಮುಖ ಮುಚ್ಚಿಕೊಂಡ ಆಕಾಶ್. ಸೌಂದರ್ಯ ಮತ್ತೆ ಲಯ ಅವನೊಬ್ಬನನ್ನೇ ಬಿಟ್ಟು ಹೋದರು. ಯಾರೂ ಇಲ್ಲದ್ದು ಅವನೊಬ್ಬನಿಗೆ ಏಕಾಂತವಾಗಿ ದುಃಖ ಹೊರಹಾಕುವಂತೆ ಮಾಡಿತ್ತು. ವಿಜಿ, ಸಾರಿ ಕಣೋ, ನಿನ್ನ ನೋಡದೆ ಇರೋಕ್ಕಾಗ್ದಲೇ ನಾನು ಬಂದದ್ದು. ಪ್ಲೀಸ್ ಒಂದು ಬಾರಿ ಮೊದಲಿನಂತೆ ಅಕ್ಕು ಅಂದ್ಬಿಡು. ನಿನ್ನನ್ನು ಬಿಟ್ಟು ಹೋಗಬಾರ್ದಿತ್ತು, ಮೂರ್ಖ ಕೆಲಸ ಮಾಡಿದೆ ಒಪ್ಕೋತೀನಿ. ಆದರೆ ಇಂತಹ ದೊಡ್ಡ ದೊಡ್ಡ ಶಿಕ್ಷೆ ನಿನ್ನ ಗೆಳೆಯನಿಗೆ ಸಹಿಸುವ ಶಕ್ತಿ ಇಲ್ಲ, ಅದು ನಿನಗೂ ಗೊತ್ತು. ಗೆಳೆಯರು ಅಳೋದನ್ನು ಯಾವತ್ತೂ ಸಹಿಸೋದಿಲ್ಲ ಸಾಮ್ರಾಟ್, ಹಿಂದೆಯೂ ಅಷ್ಟೇ ಮುಂದೆಯೂ ಕೂಡ. ಆದರೆ ಇಂದು ಯಾಕೋ ಗೆಳೆಯನ ಕಣ್ಣೀರು ಕಂಡು ಸುಮ್ಮನಿದ್ದು ಬಿಟ್ಟ. ಮಾತಿನ ನಡುವೆ ಇದ್ದೀನಿ ಎನ್ನುವ ಭ್ರಮೆಯಲ್ಲಿ. ಆದರೆ ಅದು ಭ್ರಮೆ ಎಂದು ಅವನಿಗೂ ಗೊತ್ತಾದರೂ ಸಾಂತ್ವನಿಸುವ ಗೋಜಿಗೆ ಹೋಗಲಿಲ್ಲ ಸಾಮ್ರಾಟ್.
ಸುಗುಣ ಮನೆಯೊಳಗೆ ಬರುತ್ತಿದ್ದಂತೆ ಸೋಫಾದಲ್ಲಿ ಕುಳಿತ ಮೂವರನ್ನು ದಿಟ್ಟಿಸಿದ್ರು. ನಿಧಾನವಾಗಿ, ಅಮ್ಮ ಯಾಕಿಷ್ಟಾತುರ? ಬರುವ ಅವಸರಕ್ಕೆ ಸೀರೆಯ ನೆರಿಗೆ ತೊಡರಿ ಬೀಳುವ ಅಮ್ಮನನ್ನ ಹಿಡಿದವನು ಆತಂಕದಿಂದಲೇ ಹೇಳಿದ್ದು ಸಾಮ್ರಾಟ್. ಅದು ಏನಿಲ್ಲ ಕಣೋ, ಸುಮ್ಮನೆ ಆದಿಯನ್ನ ನೋಡೋಕ್ ಬಂದೆ. ಯಾಕೋ ತಲೆನೋವಂತಿದ್ದ ರಾತ್ರಿ, ಹಾಗಾಗಿ. ತಡವರಿಸುತ್ತಾ ಸುಳ್ಳು ಪೋಣಿಸುವುದರಲ್ಲಿ ಅಂತೂ ಯಶಸ್ವಿಯಾದ್ರು. ರಾತ್ರಿ ಮಗ ನಿರಂಜನ್ ಜೊತೆ ಮಾತನಾಡಿದ್ದು ಕೇಳಿಸಿಕೊಂಡಿದ್ರು ಪಂಚಮಿ ಆಕಾಶ್ ಬರುವ ವಿಷಯವನ್ನ. ಹಾಗಾಗಿ ಅಷ್ಟು ತರಾತುರಿಯಲ್ಲಿ ಬಂದಿದ್ರು ಸುಗುಣ. ಸುಮ್ಮನೆ ತಲೆಯಾಡಿಸಿ ಅವರನ್ನ ಕೂರಿಸಿ ಜಗ್ನಲ್ಲಿದ್ದ ನೀರನ್ನು ಲೋಟಕ್ಕೆ ಬಗ್ಗಿಸಿ ಅವರಿಗೆ ನೀಡಿ, ಮೊದಲು ಸುಧಾರಿಸ್ಕೊಳ್ಳಿ, ನಂತರ ಅವನೊಂದಿಗೆ ಮಾತನಾಡುವಿರಂತೆ ಹೇಳಿದವನು ಲಯಾಳನ್ನು ಕೂಗಿದ. ಅವಳು ಬರುವ ಮೊದಲು ಗೆಳೆಯರಿಗೆ ತನ್ನಮ್ಮನನ್ನ ಪರಿಚಯ ಮಾಡಿಸಿದ. ಸುದರ್ಶನ್ ಮತ್ತೆ ನಿರಂಜನ್ ಸುಗುಣರಿಗೆ ನಮಸ್ಕಾರ ಮಾಡುವಷ್ಟರಲ್ಲಿ ಬಂದಿದ್ದಳು ಲಯ. ಏನೋ ನೆನಪಿಸಿಕೊಂಡ ಲಯ, ಭಾವ ಇವರಿಬ್ಬರಲ್ಲಿ ಸುದರ್ಶನ್ ಯಾರು? ಕ್ಷಮ ಅವರಿಗೆ ಕನ್ನಡ ಬರೋಲ್ಲ ಅಂತ ನಮ್ಮ ಬಳಿ ಆಡ್ಕೊಂಡು ನಗ್ತಿದ್ನಲ್ಲ, ಅವರೇ ತಾನೇ ಇವರು? ಅವಳ ಮಾತಿಗೆ ಸಾಮ್ರಾಟ್ ಮತ್ತೆ ನಿರಂಜನ್ ಜೋರಾಗಿ ನಕ್ರು. ಹೌದೆಂದು ತಲೆಯಾಡಿಸಿದ ಸಾಮ್ರಾಟ್, ಇವನಿಗೆ ಬರ್ತಾ ಇರಲಿಲ್ಲ ಕನ್ನಡ, ಆದರೆ ಇವಾಗ ಇವನು ಮಾತಾಡೋ ಕನ್ನಡ ಕೇಳಿದ್ರೆ ಕೆಲವು ಕನ್ನಡಿಗರು ನಾಚಿಕೆ ಪಡಬೇಕು. ಆದರೆ ಒಂದು ಸಂಕಷ್ಟದ ವಿಷಯ ಏನಂದರೆ, ಆವಾಗ ಪ್ರತಿ ಸಾರಿ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕಂದ್ರೂ ನಮ್ಮ ಯಾರ ಜೊತೆಗಾದರೂ ಬರೋನು. ಎಸ್ಪೆಷಲಿ ನಿರಂಜನ್, ಅವನಿಗೆ ಬರೋ ಕನ್ನಡವನ್ನೇ ಮರೆಯುವಂತೆ ಮಾಡೋನು. ಸಾಮ್ರಾಟ್ ಮಾತಿಗೆ, ಸಾಕು, ನನಗೂ ಅಶ್ ಅಚ್ಚುಕಟ್ಟಾಗಿ ಕನ್ನಡ ಮಾತಾಡೋಕೆ ಬರುತ್ತೆ ಇವಾಗ. ಇನ್ನು ಕ್ಷಮ್ಗೆ ಸರಿಯಾಗಿ ತೆಲುಗು ಬರ್ತಾ ಇರಲಿಲ್ಲ, ಅದಕ್ಕೆ ಅವ ಆಡ್ಕೊಂಡು ನಗ್ತಾ ಇದ್ದದ್ದು. ಇವಾಗೇನು ಮಾತಾಡ್ತಾನೆ, ಹೊಟ್ಟೆ ತುಂಬಿಸ್ತಿರೋ ಅಥವಾ ತಿಂಡಿ ಏನಾದರೂ ನೀಡುವ ಪ್ಲಾನ್ ಇದೆಯೋ ಎಂದರು ಗೆಳೆಯರು. ಹೇ ಬಾರಪ್ಪ, ಭರ್ಜರಿ ಟಿಫನ್ ರೆಡಿ ಮಾಡಿದ್ದಾಳೆ ನಮ್ಮ ಲಯ. ಎಲ್ಲರೂ ಮಾತನಾಡುತ್ತಾ ಎದ್ದು ಡೈನಿಂಗ್ ಟೇಬಲ್ ಬಳಿ ನಡೆದರೆ ಸಿಕ್ಕಿದ್ದೇ ಅವಕಾಶವೆಂದು ಸುಗುಣ ಪಂಚಮಿ ಬಳಿ ನಡೆದರು. ತಾತ ಮೊಮ್ಮಗಳು ಹೊರಗೆ ಆಟವಾಡುವುದು ಬಿಟ್ಟು ಮಾತಿನಲ್ಲಿ ತೊಡಗಿದ್ರು. ಗದ್ದಕ್ಕೆ ಕೈಯಾನಿಸಿ ಕುಳಿತವಳು, ತಾತ ಈ ಮನೆಗೆ ಅದ್ವಿಯನು ಏನಾದರೂ ಬಂದಿದ್ರಾ? ದೊಡ್ಡ ಕಣ್ಣು ಬಿಟ್ಟು ಕೇಳಿದ್ಲು ಆಶ್ಚರ್ಯದ ಮುಖಭಾವದಿಂದ ಲಹರಿ. ಇಲ್ಲಮ್ಮ, ಯಾಕೆ ಹಾಗೆ ಕೇಳ್ತಿದ್ಯಾ? ಯಾಕಂದ್ರೆ ಮಾವನ್ ಮಗಳಂತೆ ಅದ್ವಿ, ಅವಳಿನ್ಮೇಲೆ ಇಲ್ಲೇ ಇರ್ತಾಳಂತೆ ಮಾಮನ್ ಜೊತೆಗೆ. ನಾನು ಆಕಾಶ್ ಪಪ್ಪ ಪಂಚಮಿ ಮೊಮ್ಮ ಜೊತೆಗಿದ್ದಂತೆ. ಹಾಗಾದ್ರೆ ಇನ್ಮೇಲೆ ಮಾಮ ನನ್ನ ಜೊತೆ ಆಟ ಆಡೋಲ್ವ ತಾತ? ಯಾವಾಗಲೂ ಅದ್ವಿಯನು ಜೊತೆಗೆ ಇರ್ತಾರಾ? ಅಳುವ ಮುಖ ಮಾಡಿ ಕೇಳಿದ್ಲು. ಅವರು ತಾನೇ ಹೇಗೆ ಉತ್ತರಿಸಿಯಾರು? ನಿಂಗೆ ಯಾರು ಹೇಳಿದ್ದು ಹೀಗೆಲ್ಲ? ಅದ್ವಿಯನು ಮಾವನ್ ಮಕ್ಕಳೇ, ಆದರೂ ನೀನು ಅವರಿಬ್ರಿಗಿಂತ ಒಂಚೂರು ಹೆಚ್ಚು ಸ್ಪೆಷಲ್ ಗೊತ್ತಾ? ಅದಕ್ಕೆ ಮಾಮ ನಿನ್ನ ನೋಡೋಕೆ ಬಂದಿದ್ದು. ಇವಾಗ ಆಕಾಶ್ ಮತ್ತೆ ಪಂಚಮಿಗೆ ನೀನು ಹೇಗಿಷ್ಟವೋ ಹಾಗೆ ನಿನ್ನ ಮಾಮನಿಗೂ ಅವನ ಮಕ್ಕಳ ಮೇಲೆ ಪ್ರೀತಿ. ಇದಕ್ಕೆಲ್ಲ ಕೋಪ ಮಾಡ್ಕೋಬಾರ್ದು. ನೀನು ಅದ್ವಿಯನು ಅಕ್ಕ ಅಣ್ಣ ತಂಗಿಯರಂತೆ ಇರಬೇಕು, ಅರ್ಥವಾಯ್ತಾ?
ಹೋಗು ತಾತ, ನಾನು ಅವಳ ಜೊತೆಗೆ ಚೆನ್ನಾಗೇ ಇರ್ತೀನಿ. ಆದರೆ ಅವಳೇ ನನ್ನನ್ನು ನೋಡಿದ್ರೆ ಯಾವಾಗಲೂ ಕೋಪ ಮಾಡ್ಕೊಂಡು ಎಲ್ಲದಕ್ಕೂ ಮೇಸ್ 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 ಅಂತ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾಳೆ. ಅವನು ಮಾತ್ರ ಒಳ್ಳೆಯವನು, ಅದ್ವಿ ಒಳ್ಳೆ ಹುಡುಗಿಯಲ್ಲ, ನಿರ್ಧಾರ ಮಾಡಿದಂತೆ ಹೇಳಿಬಿಟ್ಲು ಲಹರಿ. ಪದೇ ಪದೇ ತನ್ನ ಮೊಬೈಲ್ಗೆ ಬರುತ್ತಿದ್ದ ಸಂದೇಶಗಳ ಕಡೆ ಗಮನ ಹರಿಸಿದ್ಲು ಹೃದಯ. ಆದರೆ ಮಕ್ಕಳ ಆಟದಿಂದ ನೋಡಲೇ ಕಷ್ಟವಾಗ್ತಿತ್ತು. ಆದಷ್ಟು ಬೇಗ ಹೋಗುವೆನೆಂದರೆ ಮಕ್ಕಳನ್ನ ಕೆಲಸದವರೊಂದಿಗೆ ಬಿಟ್ಟು ಹೋಗಲು ಸಾಧ್ಯವಿಲ್ಲ. ಕ್ಷಿತ್ನ ತಾಯಿಗೆ ಹೇಳಲು ಅವರು ಹುಷಾರಿಲ್ಲದೆ ಆತ್ಮೀಯ ಅಪ್ಪನ ಮನೇಲಿದ್ದಾರೆ. ಇವಾಗೇನು ಮಾಡೋದು ಅವಳಿಗೆ ಅರ್ಥವಾಗಲಿಲ್ಲ. ಹೇಳಿದ ಸಮಯಕ್ಕೆ ಹೋಗದೇ ಇದ್ರೆ ಯಾಕಾಗಿ ಬರಲು ಹೇಳಿದ್ರೋ ತಿಳಿಯುತ್ತಿಲ್ಲ. ಇಷ್ಟಕ್ಕೂ ಆಕೆಯನ್ನು ಬರಲು ಹೇಳಿದ ವ್ಯಕ್ತಿ ಯಾರೆಂದು ಕೂಡ ಅವಳಿಗೆ ತಿಳಿದಿಲ್ಲ. ಮತ್ತೇನು ಮಾಡುವುದು ಯೋಚಿಸುತ್ತಾ ಕುಳಿತರೆ ಸುಮ್ಮನೆ ತಲೆನೋವೆಂದು ಭಟ್ಟರನ್ನ ಕರೆದು ಅವರಿಗೆ ಮಕ್ಕಳ ಜವಾಬ್ದಾರಿ ನೀಡಿದ್ಲು. ನಾನು ಇನ್ನೊಂದೆರಡು ತಾಸಿನಲ್ಲಿ ವಾಪಸ್ ಬರ್ತೀನಿ, ಅಲ್ಲಿವರೆಗೂ ಮಕ್ಕಳನ್ನ ನೋಡ್ಕೊಳ್ಳಿ. ಸ್ವಲ್ಪ ತರಲೆ ಹೆಚ್ಚಾಗಿದೆ ಇವರದು. ಅಡುಗೆ ಕೆಲಸ ನಾನು ಬಂದ ನಂತರ ಮಾಡ್ಕೊಳ್ಳುವೆ, ಪ್ಲೀಸ್ ವಿನಂತಿಸಿಕೊಂಡಳು. ಅಯ್ಯೋ ಹೃದಯಮ್ಮ, ನಿಮ್ಮ ಮನೆ ಇದು, ನೀನು ಆಜ್ಞೆ ಮಾಡಬೇಕೇ ಹೊರತು ವಿನಂತಿಯಲ್ಲ. ನಾನು ನೋಡ್ಕೋತೀನಿ, ನೀವು ನಿಮ್ಮ ಕೆಲಸ ನೆಮ್ಮದಿಯಾಗಿ ಮುಗಿಸ್ಕೊಂಡು ಬನ್ನಿ. ಮಕ್ಕಳಿಗೆ ತಾನು ಬರೋವರೆಗೂ ಹೆಚ್ಚು ತಾತನಿಗೆ ತೊಂದರೆ ನೀಡಬೇಡಿ ಎಂದು ಎಚ್ಚರಿಕೆ ನೀಡಿಯೇ ಹೋದದ್ದು ಅವಸರದಲ್ಲಿ. ಅವಳು ಹೋಗುವಷ್ಟರಲ್ಲಿ ಅವರು ಹೇಳಿದ ಸಮಯ ಮೀರಿ ಆಗಲೇ ಮೂವತ್ತೈದು ನಿಮಿಷವಾಗಿತ್ತು. ಅವಸರದಲ್ಲಿಯೇ ಬಂದು ಅವರು ಹೇಳಿದ್ದ ಟೇಬಲ್ ಬಳಿ ಕುಳಿತಳು. ಯಾರೂ ಕಾಣಲಿಲ್ಲ. ಸುತ್ತಲೂ ನೋಡಿದ್ಲು. ತನ್ನ ವಾಚ್ ಕಡೆ ದೃಷ್ಟಿ ನೆಟ್ಟಳು. ಆಗಲೇ ಸಮಯ ಮೀರಿದೆ ಎಂದು ಖಾತ್ರಿಪಡಿಸಿಕೊಂಡಳು. ಹದಿನೈದು ನಿಮಿಷದಿಂದ ಯಾವಾಗ ಮೆಸ್ ಯಾವ ಮೆಸೇಜ್ ಕೂಡ ಇಲ್ಲದ್ದು ನೋಡಿ ಎದ್ದು ಹೋಗುವವಳ ಮೊಬೈಲ್ಗೊಂದು ಸಂದೇಶ ರವಾನೆಯಾಗಿತ್ತು. ತೆರೆದು ನೋಡುವಷ್ಟರಲ್ಲಿ ಅವಳ ಮುಂದೆಯೇ ಕುಳಿತಿದ್ದನೊಬ್ಬ ಅಪರಿಚಿತ ವ್ಯಕ್ತಿ. ಅವನನ್ನೇ ವಿಚಿತ್ರವಾಗಿ ನೋಡಿದ್ಲು. ನಾನು ಸಂದೇಶ್, ನಿಮಗೆ ಸಂದೇಶ ಕಳಿಸಿದ ವ್ಯಕ್ತಿ ನಾನೇ. ಆರಾಮಾಗಿ ತನ್ನ ಪರಿಚಯ ಮಾಡಿಕೊಂಡ. ಆದರೆ ಕುಳಿತ ಹೃದಯಳಿಗೆ ಗಡಗಡ ನಡುಗುವ ಪರಿಸ್ಥಿತಿ. ಇವರು ಹೇಳಿದಂತೆ ಸಾಮ್ರಾಟ್ಗೆ ಹೇಳದೆ ಬಂದದ್ದು ತಪ್ಪಾಯ್ತಾ? ಒಂದು ಮಾತು ಸಾಮ್ರಾಟ್ಗೆ ಹೇಳಿದ್ದಿದ್ರೆ ಚೆನ್ನಾಗಿರೋದೋ ಏನೋ. ಯಾಕಾಗಿ ನನ್ನ ಕರೆಸಿದ್ದು ಇಲ್ಲಿ? ಯಾರಿವರು? ನನ್ನಿಂದ ಏನಾಗಬೇಕು ಇವ್ರಿಗೆ? ಬರಲಿಲ್ಲ ಅಂದರೆ ನನ್ನ ಮಕ್ಕಳಿಗೆ ಯಾಕೆ ತೊಂದರೆ ಮಾಡ್ತಾರೆ? ಇಷ್ಟಕ್ಕೂ ಸಾಮ್ರಾಟ್ ಇದ್ದಾಗಲೂ ನಾನು ಮೂಢಳಂತೆ ಇವರ ಬೆದರಿಕೆಗೆ ಹೆದರ್ಕೊಂಡು ಬಂದದ್ದಾದರೂ ಯಾಕೆ? ಅವಳ ಯೋಚನಾ ಲಹರಿ ಸಾಗುತ್ತಲೇ ಇತ್ತು. ಇಷ್ಟಕ್ಕೂ ಯಾರವರು? ಯೋಚಿಸ್ತಾ ಇರಿ, ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ಮುಂದುವರೆಯುವುದು. ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ.